ನಮಸ್ತೆ. ವಿಶೇಷ ಚಾನೆಲ್ನ ಎಲ್ಲ ಬಂಧುಗಳಿಗೆ ಆತ್ಮೀಯವಾದಂತಹ ಸ್ವಾಗತ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ನಮ್ಮ ಭಾರತೀಯ ಆರ್ಷ ಪರಂಪರೆಯಲ್ಲಿ ಉತ್ಸವ, ಭಗವಂತನ ಆರಾಧನೆ, ದೇವರ ಪೂಜೆ ಇದಕ್ಕೆ ಬಹಳ ವಿಶೇಷವಾದಂತಹ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಹಾಗೆ ಸದ್ಯಕ್ಕೆ ನಾವು ಚಿಂತನೆ ಮಾಡಲಿಕ್ಕೆ ಹೊರಟ್ರೆ ಈಗ ಬಂದಂತಹದ್ದು ಶರನ್ನವರಾತ್ರಿಯ ಪರ್ವಕಾಲ. ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಇವತ್ತು ಪ್ರಥಮತಃ ದಿವಸ. ಆ ಶ್ಲೋಕದಲ್ಲಿ ಹೇಳಿದ ಹಾಗೆ ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತಾ. ಹೀಗೆ 9 ದಿವಸಕ್ಕೆ ಬೇರೆ ಬೇರೆ ದೇವತೆಗಳ ಆರಾಧನೆಗಳನ್ನು ಹೇಳಿದ್ದಾರೆ. ಅದರಲ್ಲಿ ಪ್ರಾರಂಭದ ದಿವಸ ಮಾಡುವಂತಹ ದೇವಿಯ ಆರಾಧನೆ ಯಾವುದು ಅಂತ ಕೇಳಿದರೆ ಶೈಲಪುತ್ರಿ. ಶೈಲಪುತ್ರಿ ಅಂತ ಹೇಳಿದರೆ ಶೈಲ ಅಂತಂದ್ರೆ ಗಿರಿ, ಅದರ ಪುತ್ರಿ ಅಂತ ಹೇಳಿದ್ರೆ ಯಾರು ಅಂತ ಕೇಳಿದ್ರೆ ಗಿರಿಜಾ. ಅಂದ್ರೆ ಪರ್ವತರಾಜನ ಮಗಳಾದಂತಹ ಆ ಗಿರಿಜೆಯ ಆರಾಧನೆ ಪ್ರಥಮತವಾದಂತಹ ದಿವಸದ ಆರಾಧನೆ. ಅಂದರೆ ನಾವು ಪುರಾಣವನ್ನು ಅವಲೋಕಿಸಿದರೆ ದಕ್ಷಯಜ್ಞದ ಕಥೆ ನಮಗೆ ಗೊತ್ತಾಗ್ತದೆ. ದಕ್ಷಯಜ್ಞದಲ್ಲಿ ದಕ್ಷಯಜ್ಞವನ್ನು ಮಾಡುತ್ತಾನೆ. ಯಜ್ಞವನ್ನು ಮಾಡುವಾಗ ಶಿವನಿಗೆ ಅವ ಆಹುತಿಯನ್ನೇ ಕೊಡುವುದಿಲ್ಲ. ಶಿವನಿಗೆ ಆಹುತಿಯನ್ನು ಕೊಡದೆ ಅಂತಹ ಕಾಲದಲ್ಲಿ ಅಲ್ಲಿಗೆ ಬಂದಂತಹ ದಾಕ್ಷಾಯಣಿ ಕ್ರುದ್ಧಳಾಗಿ ಬೇಸರದಿಂದ ಆ ಯಜ್ಞಕ್ಕೆ ತನ್ನನ್ನು ಸಮರ್ಪಣೆ ಮಾಡಿಕೊಳ್ಳುತ್ತಾಳೆ. ಸಮರ್ಪಣೆ ಮಾಡಿಕೊಂಡಂತಹ ಕಾಲದಲ್ಲಿ ಅಲ್ಲಿಗೆ ಶಿವನಿಗೆ ಕೋಪ ಬರುತ್ತದೆ. ತನ್ನ ಜಟೆಯಿಂದ ವೀರಭದ್ರನನ್ನು ಆವಿರ್ಭವಿಸ್ತಾನೆ. ತದನಂತರದಲ್ಲಿ ಅವ ಬಂದು ದಕ್ಷನನ್ನು ಸಂಹಾರ ಮಾಡುತ್ತಾನೆ. ದಕ್ಷನನ್ನು ಸಂಹಾರ ಮಾಡದಲ್ಲಿಗೆ ಈ ಯಜ್ಞದಲ್ಲಿ ಆಹುತಿಯಾಗಿ ಹೋದಂತಹ ಆ ದಾಕ್ಷಾಯಣಿಯನ್ನು ಶಿವ ಎಲ್ಲ ಕಡೆ ಹೊತ್ತಿಕೊಂಡು ತಿರುಗುತ್ತಾನೆ. ಅದನ್ನು ನೋಡಿದಂತಹ ವಿಷ್ಣುವಿಗೆ ಬೇಸರವಾಗಿ ಒಂದು ಬಾಣವನ್ನು ಬಿಡ್ತಾನೆ. ಆ ಶರಚ್ಛೇದನದಿಂದಾಗಿ ಅವಳ ದೇಹ ಅನ್ನುವಂತಹದ್ದು ಛಿದ್ರ ಛಿದ್ರವಾಗಿ ಒಂದೊಂದು ಕಡೆಗೆ ಬೀಳುತ್ತದೆ. ಆ ಬಿದ್ದಂತಹ ಸ್ಥಳವನ್ನು ಇವತ್ತು ನಾವು ಶಕ್ತಿ ಸ್ಥಳ ಅಂತ ನಾವು ಕರಿತೇವೆ. ಅಂತಹ ಆ ದಾಕ್ಷಾಯಣಿ ಪರ್ವತರಾಜನ ಮಗಳಾಗಿ, ಗಿರಿಪುತ್ರಿಯಾಗಿ, ಶೈಲಪುತ್ರಿಯಾಗಿ ಅವಳು ಹುಟ್ಟುತ್ತಾಳೆ. ಅಂತಹ ಶೈಲಪುತ್ರಿಯ ಆರಾಧನೆ ಅಂದರೆ ವಿಶೇಷವಾಗಿ ಅವಳು ಹುಟ್ಟಿದ್ದು ಮಾತ್ರ ಅಲ್ಲ, ಈ ಜನ್ಮದಲ್ಲಿಯೂ ತನಗೆ ಶಿವನೇ ಗಂಡನಾಗಬೇಕು, ಪತಿಯಾಗಿ ಬರಬೇಕು ಅನ್ನುವಂಥ ಉದ್ದೇಶದಿಂದ ಗಾಢವಾದಂತಹ ತಪಸ್ಸನ್ನು ಮಾಡ್ತಾಳೆ. ಅಲ್ಲಿ ಒಂದು ಬಹಳ ವಿಶೇಷವಾದಂತಹ ಒಂದು ಸಂಗತಿ ನಡೆಯುತ್ತದೆ. ಶಿವ ಒಂದು ಒಟುವಿನ ಬ್ರಹ್ಮಚಾರಿ ವೇಷದಲ್ಲಿ ಬಂದು ಇವಳ ತಪಸ್ಸನ್ನು ಪರೀಕ್ಷೆ ಮಾಡ್ತಾನೆ. ಹಲವಾರು ವಿಧದಲ್ಲಿ ಪರೀಕ್ಷೆ ಮಾಡ್ತಾನೆ. ಎಷ್ಟು ವಿಧದಲ್ಲಿ ಪರೀಕ್ಷೆ ಮಾಡಿದರೂ ಅವಳು ಎಲ್ಲ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ನನಗೆ ಶಿವನೇ ಪತಿಯಾಗಿ ಬರಬೇಕು ಅನ್ನುವಂತಹ ಅಚಲವಾದಂತಹ ತಪಸ್ಸಿನಿಂದ ಈ ತಪಸ್ಸನ್ನು ನೋಡಿದಂತಹ ಎಲ್ಲ ದೇವತೆಗಳು ಒಂದು ಮಂತ್ರವನ್ನು ಉಚ್ಚಾರ ಮಾಡ್ತಾರೆ. ಅದನ್ನು ಸ್ವಯಂವರ ಮಂತ್ರ ಅಂತ ನಾವು ಕರೀತೇವೆ. ಅಂದರೆ ಆ ಶೈಲಪುತ್ರಿಯನ್ನು ಆರಾಧನೆ ಮಾಡುವುದರಿಂದ ಆ ಸಪ್ತಶತಿಯಲ್ಲಿ ಹೇಳಿದ ಹಾಗೆ ಸಂಘಾತ ಭೇದೇತ ದೃಢಾಂ ಮೈತ್ರೀಕರಣಮುತ್ತಮಂ, ಅಂದರೆ ವಿಶೇಷವಾಗಿ ದೇವಿಯ ಆರಾಧನೆಯಿಂದ ಸಂಘಾತ ಭೇದೇತ ನೃಣಾಂ, ಮನುಷ್ಯರಲ್ಲಿರುವಂತಹ ಸಂಘಾತ, ಪರಸ್ಪರ ಭೇದಗಳು, ಪರಸ್ಪರ ವಿರೋಧಗಳೆಲ್ಲ ನಿವೃತ್ತಿಯಾಗಿ ಮೈತ್ರೀಕರಣಮುತ್ತಮಂ. ನಮ್ಮಲ್ಲಿ ಮೈತ್ರೀಕರಣ ಅಂದರೆ ಪರಸ್ಪರ ಒಂದು ಸೌಹಾರ್ದ ಅನ್ನುವಂತಹದ್ದು, ಆ ಭಾವ ಅನ್ನುವಂತಹದ್ದು ಪ್ರಾಪ್ತಿಯಾಗ್ತದೆ ಅಂತ ಆ ದೇವಿಯ ಭಾಗವತದಲ್ಲಿಯೂ ಅದರೊಟ್ಟಿಗೆ ಸಪ್ತಶತಿಯಲ್ಲೂ ಹೇಳಿದ್ದಾರೆ. ಅಂತಹ ದೇವಿಯ ಪ್ರಥಮತಃ ಆರಾಧನೆ ಶೈಲಪುತ್ರಿಯ ಆರಾಧನೆ. ಅಂದರೆ ನಮ್ಮಲ್ಲಿ ಪರಸ್ಪರ ಸೌಹಾರ್ದ, ನಮ್ಮಲ್ಲಿರುವಂತಹ ಎಲ್ಲ ಭೇದಗಳು, ಭಾವಗಳು ಇದೆಲ್ಲವೂ ನಿವೃತ್ತಿಯಾಗಿ ನಮಗೆ ಸಕಲ ವಿಧವಾದಂತಹ ಸೌಭಾಗ್ಯವೂ ಸೌಹೃದವು ಇದು ಎರಡೂ ಪ್ರಾಪ್ತಿಯಾಗಬೇಕು ಅಂತಾದರೆ ಪ್ರಾರಂಭದ ದಿವಸ ಆರಾಧನೆ ಮಾಡುವಂತಹ ಶೈಲಪುತ್ರಿಯ ಆರಾಧನೆಯಿಂದ ಇದೆಲ್ಲವೂ ನಮಗೆ ಪ್ರಾಪ್ತಿಯಾಗ್ತದೆ ಎನ್ನುವಂತಹದ್ದು ಶೈಲಪುತ್ರಿಯ ಆರಾಧನೆಯಲ್ಲಿರುವಂತಹ ವಿಶೇಷವಾದಂತಹ ಹಿನ್ನೆಲೆ. ನಮಸ್ಕಾರ. ಶರನ್ನವರಾತ್ರಿಯ ಪರ್ವಕಾಲ ಈಗ ಪ್ರಾರಂಭವಾಗಿದೆ. ಹಾಗೆ 9 ದಿವಸ, ಈ ವರ್ಷ ಬಹಳ ವಿಶೇಷ, 10 ದಿವಸ ನವರಾತ್ರಿ ಇದೆ. ಯಾಕೆಂತ ಹೇಳಿದ್ರೆ ತೃತೀಯ ಆ ತಿಥಿ 2 ದಿವಸ ಬಂದ ಕಾರಣ ಈ ವರ್ಷ 10 ದಿವಸ ನವರಾತ್ರಿ. ನವರಾತ್ರಿ ಅಂತ ಹೇಳುವುದು ಮಾತ್ರ, ಆದರೆ 10 ದಿವಸ ಆಗಿದೆ. ಹಾಗೆ ಆ ಎಲ್ಲ ಆ ನವರಾತ್ರಿಯ ಪರಿಪೂರ್ಣವಾದಂತಹ ದೇವತೆ, ಆ ದೇವಿಯ ಪರಿಪೂರ್ಣವಾದಂತಹ ಅನುಗ್ರಹ ಎಲ್ಲ ಭಕ್ತರಿಗೂ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸಿಕೊಳ್ಳೋಣ.